ಮತ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತೊಂದು ಸ್ವಲ್ಪ ಹೊರಗೆ ಹೋಗ್ಲಿಕ್ಕೆ ಇರೋದ್ರಿಂದ ಸ್ವಲ್ಪ ವಿಡಿಯೋ ಬೇಗನೆ ಮಾಡ್ತಾ ಇದ್ದೀನಿ. ಒಂದು ಗಂಟೆಗೆಲ್ಲ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಯಾಕೆ ಇವತ್ತು ಡೇನು ಅಷ್ಟೇ ಹಂಗೆ ಇದೆ. ಮಾರ್ಕೆಟ್ ಎಲ್ಲಿದೆ ಅಂದರೆ ಮಾರ್ಕೆಟ್ ಅಲ್ಲೇ ಇದೆ, ಎಲ್ಲೂ ಹೋಗ್ತಾ ಇಲ್ಲ. ಮೊನ್ನೆ ಶುಕ್ರವಾರ ಏನಿತ್ತು ಅದು ರೇಂಜ್ ಒಳಗೇನೆ ಸೋಮವಾರ, ಇವತ್ತು ಸೋಮವಾರದೊಳಗೆ ಮಂಗಳವಾರ ಆಯಿತಾ, ಇದೇ ರೇಂಜಲ್ಲಿದೆ. ಸೊ ನಾವೀಗ ಬೆಳಿಗ್ಗೆದು ನಾಲ್ಕು ಕ್ಯಾಂಡಲ್ ತಗೊಂಡು ನೋಡೋದಂತಾದರೆ, ಸೊ ಒಂಬತ್ತು ಕಾಲಿನ ತಗೊಂಡಾಗ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕ್ಯಾಂಡಲ್ ನಾವು ತಗೊಳ್ತೀವಿ, ಕರೆಕ್ಟ್ ಅಲ್ವಾ? ಸೊ ಈ ನಾಲ್ಕು ಕ್ಯಾಂಡಲಿಂದ ನಮಗೆ ಟ್ರೇಡ್ ಹೇಗಾಯ್ತು ಅಂತ ನೋಡುವ. ಅದಕ್ಕಿಂತ ಮೊದಲು ಇವತ್ತು ನಮ್ದು ಆಲ್ರೆಡಿ ಫಾರ್ಟಿ ಪಾಯಿಂಟ್ಸ್ ಡನ್ ಆಗಿದೆ. ಫಸ್ಟ್ ಟ್ರೇಡಲ್ಲಿ ಫಿಫ್ಟೀನ್ ಪಾಯಿಂಟ್ಸ್, ಸೆಕೆಂಡ್ ಟ್ರೇಡಲ್ಲಿ twenty five points, total forty points done ಆಗಿದೆ. ಸೊ ಗ್ರೂಪಲ್ಲಿ ತುಂಬ ಜನ ಇನ್ಕಮ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ all in one admission start ಆಗಿದೆ. ಸೊ ಅದ್ರ ವಿಡಿಯೋ ಲಿಂಕನ್ನು ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀವಿ. ಸೊ ಒನ್ ಇಯರ್ ನಿಮ್ಮೊಟ್ಟಿಗೆ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಮಾಡಿ ಕರ್ಕೊಂಡು ಹೋಗುವಂತಹ ಪ್ರೋಗ್ರಾಮು. ಸೊ ಒಂದ್ಸಲಿ ಓಪನ್ ಆಗಿದ ನಂತರ ನೆಕ್ಸ್ಟು ಒನ್ ಮಂತಲ್ಲಿ ಯಾವುದೇ ಮಧ್ಯದಲ್ಲಿ ಎಂಟ್ರಿ ಇರೋದಿಲ್ಲ. So new new year resolution ಮಾಡೋದಿದ್ರೆ ಬನ್ನಿ, ನಿಮ್ ಜನವರಿ ಒಂದರಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಸೊ ಜನವರಿ ಒಂದರಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅಂದರೆ ಈಗ ಇನ್ನಿರೋದು ಆರರಿಂದ ಏಳು ದಿವಸ, ಅಷ್ಟರೊಳಗೆ ಅಡ್ಮಿಷನ್ ಆಗಿ, ಸೊ that ನಿಮಗೆ ನಾವು ಜನವರಿ ಒಂದರಿಂದ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀವಿ. ಒನ್ ಇಯರ್ ಅಂದರೆ next two thousand twenty five ಡಿಸೆಂಬರ್ವರೆಗೂ ನಿಮ್ಮೊಟ್ಟಿಗೆ ನಾವು ಇರ್ತೀವಿ. ಓಕೆ, ಇವಾಗ ನಾವು ನಮ್ಮ ಸ್ಟ್ರಾಟಜಿಗೆ ಬರೋಣ. One hour zone, one hour zone ನಾವೇನು ಮಾಡಬೇಕು, ಹೈಯಿಂದ ಲೋವರೆಗೆ ಮಾರ್ಕ್ ಮಾಡಬೇಕು. ಓಕೆನಾ? ಮಾರ್ಕ್ ಮಾಡಿದಾಗ ನೀವು ನೋಡಿ, ಒನ್ ಅವರ್ ಝೋನಲ್ಲಿ ಏನಾಯಿತು, ಫೋರ್ ಕ್ಯಾಂಡಲ್ ಕಂಪ್ಲೀಟ್ ಆದಾಗ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕ್ಯಾಂಡಲ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಬ್ರೇಕ್ಔಟ್ ಕೊಟ್ಟಿದೆ. ಓಕೆನಾ? ಬ್ರೇಕ್ಔಟ್ ಕೊಟ್ಟಿತ್ತು, ಬಟ್ ರೀಟೆಸ್ಟ್ಗೆ ಬರಬೇಕಿತ್ತು. ಸೊ ಬ್ರೇಕ್ಔಟ್ ಟ್ರೇಡಲ್ಲಿ ಒಳ್ಳೆ ರೀತಿಯ ಇನ್ಕಮ್ ಕೊಟ್ಟಿದೆ. ಬಟ್ ನಿನ್ನೆದು universal line previous day high ಇದೆ. ಸೊ ನಾವೀಗ ಇಲ್ಲಿ ಡಾಟೆಡ್ ನೋಡ್ಕೊಬೇಕಾಗತ್ತೆ, ಈ ಲೈನಿಗೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು. ಅದಕ್ಕಿಂತ ಮೊದಲು ಏನಾದ್ರು ಯೂನಿವರ್ಸಲ್ ಲೈನ್ಸ್ ಇತ್ತು ಅಂತ ಹೇಳಿದ್ರೆ ನಾವು ಅಲ್ಲಿಗೆ ಎಕ್ಸಿಟ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ಕೊಬೇಕು. ಪರ್ಫೆಕ್ಟು ನಾವು ಇಲ್ಲಿಂದ ಹೊರಟಿದ್ದಂತಹ ಕ್ಯಾಂಡಲು ಇಲ್ಲಿ ಈ ರೆಡ್ ಲೈನ್ವರೆಗೂ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು. ಓಕೆನಾ? ಸೊ ಈಗ ಇಲ್ಲಿಂದ ರಿವರ್ಸ್ ಆದಂಥ ಮಾರ್ಕೆಟ್ ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಾಗ ರೀಟೆಸ್ಟ್ ಟ್ರೇಡು ಅಷ್ಟು ಮೂಮೆಂಟ್ ಕೊಡಲಿಲ್ಲ. ಸೊ ಸ್ಟಿಲ್ ಇದ್ರ ಖಾಲಿ ಈ ಈ ಝೋನ್ವರೆಗೆ ಮಾತ್ರ ಕೊಟ್ಟಿತ್ತು, ಮೇಲೆ ಹೋಗ್ಲಿಕ್ಕೆ ಅದಕ್ಕೆ ಸ್ಟ್ರೆಂತ್ ಇಲ್ಲ. ಸ್ಟ್ರೆಂತ್ ಇಲ್ಲ ನಂತರ ಕೆಳಗೆ ಬಂದಂಥ ಮಾರ್ಕೆಟು ಒನ್ ಪಾಯಿಂಟ್ ಫೈವ್ ಅಲ್ಲಿ ಸಪೋರ್ಟ್ ತಗೊಂಡು ಒನ್ ಪಾಯಿಂಟ್ ಫೈವ್ ಇಂದ ಹತ್ತತ್ರ ಸಾರಿ ಪಾಯಿಂಟ್ ಫೈವ್ ಇಂದ ಹತ್ತತ್ರ ಒನ್ವರೆಗೆ ಈಗ ಬಂದಿದೆ. ಸೊ ಇನ್ನು ಸ್ವಲ್ಪ ಒನ್ ರೀಟೆಸ್ಟ್ ಆಗಿಲ್ಲ, ಸ್ವಲ್ಪ ಬಾಕಿ ಉಳಿಸಿದ್ದಾನೆ. ಸೊ ಬಂದು ರೀಟೆಸ್ಟ್ ಮಾಡಿದರೆ ನೆಕ್ಸ್ಟ್ ನಾವು ಟೂವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಇವತ್ತಿನ ಲೋನು ಅದೇ. ಒಂದು ವೇಳೆ ಸೀದಾ ಬ್ರೇಕ್ಔಟೇ ಮಾಡ್ಕೊಂಡು ಬಂದ ಅಂತ ಆದರೆ ನಮ್ಗೆ ಇಲ್ಲಿ ಯೂನಿವರ್ಸಲ್ ಲೈನಲ್ಲಿ ನಿನ್ನೆದು ಕ್ಲೋಸಿಂಗ್ ಇದೆ. ಅದಾದ್ಮೇಲಿಂದ ನಮಗೆ ಯೂನಿವರ್ಸಲ್ ಲೈನ್ ದಾಟ್ತಿದ್ದಂಗೆನೆ ಮತ್ತೆ ನಮ್ಗಿರೋದು ಈ ಲೋವರೆಗೆ ಯಾವುದೇ ಇಲ್ಲ. ನಮ್ಮ ಒಂದು ಆರೆಂಜ್ ಲೈನ್ ಒಂದು ಬಿಟ್ಟರೆ ಮತ್ತೆ ಯಾವುದು ಇಲ್ಲಿ ಮಧ್ಯದಲ್ಲಿ ಯಾವುದು ಬರೋದಿಲ್ಲ.
ಸೊ ನೋಡೋಣ, ಸಂಜೆ ಮೇಲೆ ಗೊತ್ತಾಗುತ್ತೆ ಏನಾಗಿದೆ ಅಂತೇಳಿ. ಈಗ ನಾವೇನು ಮಾಡಿದ್ವಿ ಅಂದರೆ, ನಾವು ಪುಟ್ಟಲ್ಲಿ ಇನ್ಕಮ್ ಮಾಡಿದ್ದೇ ಅಲ್ಲ. ಯಾಕೆಂದರೆ ಪುಟ್ಟು ನಿಮಗೆ ಅಷ್ಟು ಮೂಮೆಂಟಮ್ ಕೊಡಲಿಲ್ಲ. ನಾವು ಮಾಡಿದ್ದು ಕಾಲಲ್ಲೇ. ಇವತ್ತು ಎರಡು ಟ್ರೇಡ್ ನಾವು ಕೊಟ್ಟಿದ್ದು ಕಾಲಲ್ಲೇ ಮಾಡಿದ್ದು. ಯಾಕೆ ಅಂತ ಹೇಳಿದ್ರೆ ಪುಟ್ಟಲ್ಲಿ ಏನೂ ಸ್ಟ್ರೆಂತ್ ಇಲ್ಲ, ಸರಿಯಾ? ಕಾಲಲ್ಲಿ ತಗೊಂಡಾಗ ನಾವು ಹೇಳಿದಾಗೆ ಬ್ರೇಕ್ಔಟ್ ಟ್ರೇಡು. ಸೊ ಬ್ರೇಕ್ಔಟಲ್ಲಿ ನಾವು ಎಂಟ್ರಿ ತಗೊಂಡಿದ್ದು ಎಕ್ಸಾಕ್ಟ್ಲಿ ಅದು ಮಾರ್ಕೆಟಲ್ಲಿ ಮೂಮೆಂಟಮ್ ಕೊಟ್ಟಿದೆ, ಒನ್ ಫಾರ್ಟಿ ಫೋರ್ವರೆಗೂ ಮೂಮೆಂಟಮ್ ಕೊಟ್ಟಿದೆ. ಅದಾದ್ಮೇಲೆ ಇದು ಎಕ್ಸ್ಪೆಕ್ಟ್ ಇರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಮೂವ್, ಓಕೆನಾ? ಅದಾದ್ಮೇಲೆ ಇದು ನೋಡಿ, ಈ ಆರೆಂಜ್ ಸಪೋರ್ಟ್ ತಗೊಂಡು ಟ್ವೆಂಟಿ ಟ್ವೆಂಟಿ ಪಾಯಿಂಟ್ಸ್ ಎಲ್ಲ ಕೊಟ್ಟಿದೆ. ಅದಾದ ನಂತರ ಸ್ಟ್ರೆಂತನ್ನು ಬ್ರೇಕ್ ಮಾಡಿ ಕೆಳಗೆ ಬಂತು. ಕೆಳಗೆ ಬಂದ ನಂತರ ಈಗ ಫಾಲ್ ಆಗ್ತಿದೆ. ಆದರೆ ಕೆಳಗೆ ಬರಬೇಕಾದ್ರೆ ಎಕ್ಸಾಕ್ಟ್ಲಿ ನೈಂಟಿ ಫೈವ್ಗೆ ನಾವು ಎಂಟ್ರಿ ಕೊಟ್ಟಿದ್ದು, ನೈಂಟಿ ಫೈವ್ ಆ ಎಕ್ಸಾಕ್ಟ್ ಪಾಯಿಂಟಿಂದ ನಮ್ಮ ಎಕ್ಸಿಟ್ ಪಾಯಿಂಟ್ವರೆಗೂ ನಮಗೆ ಕರೆಕ್ಟಾಗಿ ಬಂದಿದೆ ಟ್ರೇಡು. ಸೊ ಈ ಟ್ರೇಡನ್ನು ನಾವು ಪಾಸ್ ಮಾಡಿದ್ವಿ. ಅದಾದ ನಂತರ ಕೆಳಗೆ ಹೋಗಿ ಯಾಕೆ ಪುಟ್ ತಗೊಳ್ಳಿಲ್ಲ ಅಂದರೆ, ಪುಟ್ಟಲ್ಲಿ ನೋಡಿ, ಪುಟ್ಟಲ್ಲಿ ನೀವು ನೋಡ್ಬೋದು ಸ್ಟ್ರೆಂತೇ ಇಲ್ಲ. ಪುಟ್ಟಲ್ಲಿ ನೀವು ನೋಡಿದಾಗ ಸ್ಟ್ರೆಂತೇ ಇಲ್ಲ. ಫಸ್ಟ್ ಕ್ಯಾಂಡಲ್ ರೆಡ್ ಇದೆ, ಅದಾದ್ಮೇಲಿಂದ ಗ್ರೀನು, ಆಮೇಲೆ ತಿರ್ಗಾ ರೆಡ್, ಸ್ಟ್ರೆಂತೇ ಇಲ್ಲ. ಸೊ ಹಾಗಾಗಿ ಪುಟ್ಟನ್ನು ನಾವು ತಗೊಳಕ್ ಹೋಗ್ಲಿಲ್ಲ. ಈಗ ಝೋನನ್ನ ಸಪೋರ್ಟ್ ತಗೊಂಡು ಈಗ ನಿಂತ್ಕೊಳ್ತಾ ಇದೆ. ನೆಕ್ಸ್ಟ್ ಏನಾದ್ರು ರೀಟೆಸ್ಟ್ ಬಂದರೆ ಮೂವತ್ತ್ನಾಲ್ಕು ನಲ್ವತ್ತು ಹತ್ತತ್ರ ರೇಂಜಲ್ಲಿ ತಗೊಂಡು ನಾವು ಬೇಕಾದ್ರೆ ಹೈವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಪುಟ್ಟಲ್ಲಿ ಮಾತ್ರ ಏನೂ ಸ್ಟ್ರೆಂತ್ ಇಲ್ಲ, ಕ್ಯಾಂಡಲ್ ಫುಲ್ ಡಿಕೆ ಮಾಡ್ತಾ ಇದ್ದಾನೆ, ಓಕೆನಾ? ಸೊ ಈಗ ಎಂಟ್ರಿ ಪಾಯಿಂಟಲ್ಲಿ ನೋಡಿದಾಗ ನೋಡಿ, ನಾವು ಎಂಟ್ರಿ ಕೊಟ್ಟಿದ್ದು ಟೈಮಿಂಗ್ಸು ಬೇಕಾದ್ರೆ ನೋಡಿ, ಟೈಮಿಂಗ್ಸಲ್ಲಿ ನೋಡಿದಾಗ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ನಾವು ಎಂಟ್ರಿ ಕೊಟ್ಟಿದ್ದು ninety five, stop loss eighty five, target one nought five ಅಥವಾ ಒನ್ ಟ್ವೆಂಟಿ ಟೂ, ಓಕೆನಾ? ಅದಾದಮೇಲೆ one forty. So trailing stop loss ಮಾಡ್ತಾ ಹೋಗ್ಬೋದು ಅಂತ. ಮಾರ್ಕೆಟ್ ಎಲ್ಲಿಂದ ಇವಾಗ ರಿವರ್ಸ್ ಆಯಿತು, ನೈಂಟಿ ಫೋರ್ ಪಾಯಿಂಟ್ ಏಯ್ಟಿಯಿಂದನೇ ಕರೆಕ್ಟಾಗಿ ರಿವರ್ಸ್ ಆಗಿದೆ. ರಿವರ್ಸ್ ಆಗಿ ಬಂದು ಫಸ್ಟ್ ಟಾರ್ಗೆಟನ್ನು ಕೊಟ್ಟಿದೆ. ಈಗ ಸಿ ಚಾರ್ಟ್ ತೆಗೆದು ನೋಡಿದ್ರು, ಸಿ ಚಾರ್ಟಲ್ಲಿ ನೋಡಿ ಅದು ಎಕ್ಸಾಕ್ಟ್ಲಿ ಲೋ ಎಷ್ಟು ಕಾಣ್ತಿದೆ, ನೈಂಟಿ ಫೋರ್ ಏಯ್ಟಿ. ನಿಮಗೆ ಲೋ ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಸೊ ಈ ಜಾಗದಲ್ಲಿ ನೋಡಿ ಕ್ಯಾಂಡಲ್ ಇಟ್ಟಾಗ ನೈಂಟಿ ಫೋರ್ ಏಯ್ಟಿ ಕರೆಕ್ಟಾ? ಆ ನೈಂಟಿ ಫೋರ್ ಏಯ್ಟಿಯಿಂದ ಬಂದಿದ್ದು ಹೈ ಎಷ್ಟು ಬಂತು, ಒನ್ ತರ್ಟಿ ಒನ್. ಸೊ ಟಾರ್ಗೆಟ್ಗೆ ಕೊಟ್ಟಿದೆ, ಸ್ಟಾಪ್ ಲಾಸ್ ಕಡೆ ತಿರುಗಿ ಸಹ ನೋಡಲಿಲ್ಲ. ಅದಾದ್ಮೇಲಿಂದ ವಾಪಸ್ ಬರ್ತಿದೆ, ಸರಿಯಾ? ಸೊ ಇದು ಮಾರ್ಕೆಟಿನ ಕಂಡೀಷನ್ನು. ನಾವು ಒನ್ ಫಾರ್ಟಿ ಫೈವ್ವರೆಗೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಇಲ್ಲಿವರೆಗೆ ರೀಟೆಸ್ಟ್ ಮಾಡ್ಬೋದು, ಅದು ಮಾಡಲಿಲ್ಲ. ಈಗೇನಾದ್ರು ತಿರ್ಗಾ ಡಬಲ್ ಬಾಟಮ್ ಮಾಡಿ ಬಂದರೆ, ಇನ್ನು ಮಧ್ಯಾಹ್ನ ಮೇಲೆ ಬಂದರೆ ಇದು ಟಾರ್ಗೆಟಲ್ಲಿ ರನ್ ಆಗುತ್ತೆ, ಓಕೆನಾ? ಈಗ ಟ್ರೈಲಿಂಗ್ ಸ್ಟಾಪ್ ಲಾಸ್ ಏನಾಗಿರುತ್ತೆ, ಟ್ರೈಲಿಂಗ್ ಸ್ಟಾಪ್ ಲಾಸ್ ಈಗ ಕಾಸ್ಟ್ ಟು ಕಾಸ್ಟ್ ಇರುತ್ತೆ. ಕೆಲವು ಲಾಟ್ಸ್ ಎಲ್ಲ ಕಮ್ಮಿ ಮಾಡಿರ್ತಾರೆ, ಸೆಕೆಂಡಿಗೆ ಬಂದು ಸ್ವಲ್ಪ ಲಾಟನ್ನು ಮಾತ್ರ ಈಗ ಕಾಸ್ಟ್ ಟು ಕಾಸ್ಟ್ ಲಾಸ್ ಅಂತೂ ಆಗೋದಿಲ್ಲ. ನೆಕ್ಸ್ಟ್ ಅದು ಮೂವ್ಮೆಂಟ್ ಆಯಿತು ಅಂದರೆ ಒಳ್ಳೆ ರೀತಿಲಿ ಬರುತ್ತೆ, ಬರಲಿಲ್ಲ ತೊಂದರೆ ಇಲ್ಲ, ಲಾಸ್ ಅಂತೂ ಇಲ್ಲ. ಆದರೆ ಅದೇ ಪುಟ್ ಆಪ್ಷನ್ ನೋಡಿದ್ರೆ, ಪುಟ್ ಆಪ್ಷನ್ ನಿಮಗೆ ಮೇಲ್ಗಡೆವರೆಗೆ ಬಂದಂಥ ಪುಟ್ ಆಪ್ಷನ್ ಸಹ ತಿರ್ಗಾ ವಾಪಸ್ ಕೆಳಗೆ ಬಂದು ಈಗ ರಿವರ್ಸ್ ಬರ್ತಾ ಇದೆ. ಸೊ ನನ್ನ ಲೆಕ್ಕ ಪ್ರಕಾರ ಈಗ ಸೈಡ್ ವೇಸ್ ಆಗ್ಬೋದು. ಸೈಡ್ ವೇಸಲ್ಲಿ ಈ ಝೋನಿಂದ ಈ ಝೋನ್ವರೆಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿ, ಯಾಕೆಂದರೆ ಇಲ್ಲಿ ಯೂನಿವರ್ಸಲ್ ಲೈನ್ ಓಪನಿಂಗ್ ಇದೆ, ಇಲ್ಲಿ ಕ್ಲೋಸಿಂಗ್ ಇದೆ, ಕರೆಕ್ಟ್ ಅಲ್ವಾ? ಅದಾದ್ಮೇಲಿಂದ ನಿನ್ನೆದು ಫುಲ್ ಇದೆಲ್ಲ ಇಲ್ಲೇ ಜಂಕ್ಷನ್ ಅಲ್ಲಿ ನಿಂತಂತ ಕ್ಯಾಂಡಲ್ಸ್ಗಳ ಜಂಕ್ಷನ್ ಇದೆ. ಸೊ ಮಾರ್ಕೆಟು ಇಲ್ಲೆಲ್ಲೂ ಮೂವ್ ಆಗಲ್ಲ. ಮತ್ತು ಅವ್ರಿಗೆ ಇವತ್ತು ಇಲ್ಲೇ ಇದ್ರೆ ಅವ್ರಿಗೆ ಅಲ್ಲಿ ಟೈಮ್ ಪಾಸ್ ಆಗುತ್ತೆ, ನಾಳೆಗೆ ಅವ್ರಿಗೆ ಡಿ ಕೆ ಸಿಗುತ್ತೆ ಅಂತ. ಸೊ ಇದು ಮಾರ್ಕೆಟಿನ ಕಂಡೀಷನ್. ಇದು ಈ ರೀತಿ ಮಾರ್ಕೆಟನ್ನು ಕಲ್ತು ಮಾಡಿದ್ರೆ ಎಕ್ಸಾಕ್ಟ್ಲಿ ಒಂದು ಎಂಟ್ರಿ, ಎಕ್ಸಾಕ್ಟ್ ಎಂಟ್ರಿಯಲ್ಲಿ ನಿಮಗೆ ಒಂದು ಟ್ರೇಡ್ ಸಿಗುತ್ತೆ. ಸೊ ಇದು ಮಾರ್ಕೆಟಿನ ಸ್ಟ್ರೆಂತು. ಓಕೆ, ನೀವು ಮಾಡಿರ್ತೀರಿ ಅಂದ್ಕೊಂಡಿದ್ದೀನಿ. ಏನಾಗಿದೆ ನಿಮ್ಮ ಫೀಡ್ಬ್ಯಾಕನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. Thank you, thank you very much.